ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಶುಕ್ರವಾರದ ಪೂಜಾರಿ, ಹೂವಿನ ಸಂಭ್ರಮವೋ ಸಂಭ್ರಮ. ಖರೇನೆ ನೋಡ್ರಿ, ಹೂವಿದ್ರ ಪೂಜಾನು ಚಂದ, ಹೂವಿದ್ರ ಪೂಜಾ ಮಾಡ್ಲಿಕ್ಕೂ ಅಷ್ಟ ಖುಷಿ ನೋಡ್ರಿ, ಹೌದಿಲ್ರಿ? ನೋಡ್ರಿ, ಇಷ್ಟೆಲ್ಲ ಹೂವಿಂದು ಎಲ್ಲ ರೆಡಿ ಮಾಡಿ ಇಟ್ಕೊಂಡೇನ್ರಿ. ನಿನ್ನೆನೇ ಹೂ ತೊಗೊಂಬಂದಿದ್ರು ನನ್ನ ಮಕ್ಕಳು. ನಿಮಗೆ ಲೈವ್ನಾಗೂ ಹೇಳಿದೆ, ಮೊದಲೇ ವಿಡಿಯೋದೊಳಗೂ ಹೇಳಿದೆ. ಇವೆಲ್ಲ ನಿನ್ನೆ ಹೂ, ಬಟ್ ಫ್ರಿಜ್ಜು ನಮಗೆ ಇದಕ್ಕೆ ಯೂಸ್ ಆಗ್ತದೆ ನೋಡ್ರಿ, ಎಲ್ಲ ಹೂ ತೆಗೆದು ಇಟ್ಕೊಳ್ಳಿಕ್ಕೆ. ಮತ್ತು ಅಡುಗೆ ಏನು ಮಾಡಿದ್ದೆ ಅಂತ ಕೇಳ್ತೀರಿ. ಅಡುಗೆ ನೋಡ್ರಿ, ಇವತ್ತು ನಾಗಪ್ಪನಿಗೆ ಪ್ರಿಯವಾದ ಕುದಿಸಿದ ಕಡಬು. ಇವತ್ತಂತೂ ಏನೂ ಕರಿಲಿಕ್ಕೆ ಬರಂಗಿಲ್ಲ, ಹೀಗಾಗಿ ಏನೂ ಕರಿಲಿಕ್ಕೆ ಹೋಗಿಲ್ರಿ. ಮತ್ತು ಈಗ ಏನದ ಕಡಲೆಬೇಳೆ ಒಂದಿಷ್ಟು, ಮತ್ತು ಹೂರ್ಣ ಆಗಬೇಕು, ಅದರ ಜೊತೆಗೆ ಹೈಗ್ರೀವ ರೆಡಿ ಆಗಬೇಕು. ಅದಕ್ಕೆ ಎರಡಕ್ಕೂ ಆಗಲಿ ಅಂತ ತಿಳ್ಕೊಂಡು ದೀಡ್ ವಾಟಗ ಕಡಲೆಬೇಳೆ ಹಾಕಿ ಇಡ್ಲಿಗತ್ತೀನಿ ರೀ. ಮತ್ತು ಒಂದಿಷ್ಟು ನೀರು ಕುದಿಲಿಕ್ಕೆ ಇಟ್ಟೀನಿ ರೀ ಮೊದಲ ಕಡ್ಲಿಬೇಳೆಗೆ. ಈಗೇನದ ಕಡ್ಲಿಬೇಳೆ ತೊಳ್ಕೊಂಡು ಆ ನೀರೊಳಗೆ ಹಾಕ್ಬಿಡ್ತೀನಿ ರೀ, ಕುದೀತದ ಲಘುನೇ. ಮತ್ತು ಇವು ಬೋರ್ ವಾಟ್ರಲ್ರಿ, ಬೋರ್ ನೀರು ಜಲ್ದಿ ಕುದಿಯಂಗಿಲ್ಲ ಅಂಥೇಳಿ ಅಂದರೂ ಹಂಗೆ ಇಲ್ರಿ, ನಮ್ಮ ನೀರು ಚಲೋ ಅವ. ಒಂದು 25 ನಿಮಿಷ ತೊಗೋತು, 20-25 ನಿಮಿಷ ರೀ. ನಾನು ಒಂದು ಮೀಡಿಯಮ್ ಫ್ಲೇಮ್ನ್ಯಾಗ ಇಟ್ಟಿರ್ತೀನಿ ರೀ. ಜೋರಾಗಿ ಇಟ್ಟರೆ ಮತ್ತು ತುಂಬಿ ಚೆಲ್ಲಿ ಬಿಡ್ತದ. ಆ ಕಡೆ ಸೈಡು ಅನ್ನಕ್ಕಿಟ್ಟಿನಿ, ಈ ಕಡೆ ಕಡ್ಲಿಬೇಳೆ ಕುದಿಲಿಕ್ಕಿಟ್ಟಿನಿ. ಇವು ಎರಡು ಕುದಿಯೋ ತನಕ ಒಂದು ಬೇರೆ ಏನಾದರೂ ಕೆಲಸ ಮಾಡ್ಕೊಂಡು ಬರೋಣ. ಮತ್ತು ಇನ್ನೂ ಒಂದ್ರಿ, ಇದು ಗ್ಲಾಸಿಂದ್ರಿ. ಮೊನ್ನೆ ನಾನು ಅವನ್ನ ಆನ್ಲೈನ್ ಮಿಶೋದಾಗ ತರ್ಸೀನಿ ರೀ ಇದನ್ನು. ಎಣ್ಣಿದು ಮ್ಯಾಲೆ ಏನದ ಉಡನದ್ದು ಮುಚ್ಚಳದ ರೀ, ಚಲೋದಾಗ್ದಿ ಮಸ್ತ್ ಅದ ರೀ. ಅದೇನು ಲೂಸ್ ಇಲ್ಲ ಏನಿಲ್ಲ. ಅದಕ್ಕೆ ಅದು ಸ್ಟೀಲಿಂದು ಎಣ್ಣೆ ಬಿದ್ದು ಹೊಲಸು ಆಗ್ತಿತ್ತು. ಅದು ನೋಡಿರಿಲ್ಲ, ಮ್ಯಾಲೆ ಮುಚ್ಚಿ ಮೊದಲೇ ತೆಗೆದ್ನಿ ಅಂದ್ರೆ ನಾನು ಆಮೇಲೆ ಒಮ್ಮೆ ರಾತ್ರಿನೇ ಮುಚ್ಚಿಡ್ತಿದ್ದೆ. ಅದಕ್ಕೆ ಬೇಡ ಅಂತ ತಿಳ್ಕೊಂಡು ಅದು ಗ್ಲಾಸಿಂದ ತರಿಸ್ಬಿಟ್ಟಿವ್ರಿ. ನೋಡ್ಲಿಕ್ಕೂ ಚಂದದ ಭರಣಿ, ಮತ್ತು ಎಷ್ಟದ ಎಣ್ಣೆ ಎಷ್ಟು ಉಳಿತು ಎಲ್ಲ ಕಾಣಿಸ್ತದ್ನು, ಮುಚ್ಚಿಡ್ಲಿಕ್ಕೆ ಅನುಕೂಲ ಆಗ್ತದೆ, ತೆಗೀದು ಹಾಕೋದು ಏನೂ ಇಲ್ಲ. ಮತ್ತು ಈ ಕಡ್ಲಿಬೇಳೆ ಏನದ ನಾನು ಒಂದಿಷ್ಟು ಕಡ್ಲಿ ಪುಡಿ ಮಾಡಲಿಕ್ಕೆ ಮತ್ತು ಇನ್ನೂ ಒಂದಿಷ್ಟು ಕೋಸಂಬರಿಗೆ ನೆನೆ ಇಟ್ಟೀನಿ ರೀ. ಈಗೇನದ ಕಡ್ಲಿಬೇಳೆ ನೆನೆದು ಅದಿಷ್ಟು ಕಟ್ಟು ತಕ್ಕೋತೀನಿ ಕಟ್ಟಿನ ಸಾರಿಗೆ. ನಿನ್ನೆ ಒಬ್ರು ಯಾರೋ ಲೈವ್ ಬಂದಾಗ ಕೇಳಿದ್ರಿ, ಕಟ್ಟಿನ ಸಾರು ಮಾಡೋದು ಹೇಳ್ರಿ ಅಂತ. ನಾನು ಮಾಡ್ಲಿಕತ್ತೀನಿ ರೀ ಈಗ. ಅಷ್ಟು ಕಟ್ಟು ಬಸ್ಕೊಂಡು ನೀರು ಅಂದ್ರೆ ಕಟ್ಟು ಅಂದ್ರೆ ಏನ್ರಿ, ಕಡ್ಲಿಬೇಳೆ ಕುದಿಸಿದ ನೀರು. ಅವು ಇಷ್ಟು ನೀರು ಬಸ್ಕೊಂಡು ಈ ಕಡ್ಲಿ ಅಂದ್ರೆ ಕಡ್ಲಿ ಬೇಳೆ ಏನು ಕುದಿರ್ತಾವಲ್ಲ ಅವನು ವಾಪಸ್ ಕುದಿಲಿಕ್ಕೆ ಇಟ್ಟೆ. ಮತ್ತು ಬೆಲ್ಲ ಏನದ ಸಮ ಸಮಾನೆ ಹಾಕೋತೀನಿ ರೀ. ದೀಡ್ ಹಾಕ್ಕೊಂಡಿದ್ದೆ, ಒಂದು ಅರ್ಧ ಕಡ್ಲಿ ಬೇಳೆ ಒಂದು ಅರ್ಧ ಬೆಲ್ಲ ಹಾಕಿ ಕುದಿಲಿಕ್ಕಿಡ್ತೀನಿ. ಮತ್ತು ಹಂಗೆ ಈ ಕಡೆ ಸೈಡ ಕಟ್ಟು ಕುದಿಲಿಕ್ಕಿಟ್ಟಿನಿ. ಆ ಕಟ್ಟೊಳಗು ಒಂದಿಷ್ಟು ಬೆಲ್ಲ ಹಾಕ್ತೀನಿ. ಯಾಕೆ ಬೆಲ್ಲ ಹಾಕಿದೆ ಅಂದ್ರೆ ಹುಣಸೆ ಹಣ್ಣು ಹಾಕ್ತೀನಿ. ನಮ್ಮ ಕಡೆ ಎಲ್ಲ ನಾವು ಹುಣಸೆ ಹಣ್ಣಿನ ರಾಡಿ ಅಂತೀವಿ, ಬಟ್ ಮೊನ್ನೆ ಅದೇ ಅಂದು ರಾಡಿ ಅಂತೀರಲ್ಲ ಅಂಥೇಳಿ ಅದು ಕಾಮನ್ ವರ್ಡ್ ಆಗಿಬಿಟ್ಟು ಹುಬ್ಳಿ ಧಾರವಾಡ ಕಡೆನೂ ಇದನ್ನೇ ಅಂತಾರ ಅಂತ ಅನ್ಕೋತೀನಿ.
ಹುಣಸೆ ಹಣ್ಣು ಹುಳಿ ಅಂತ ಅನ್ನೋಣ್ರಿ. ಮತ್ತು ಈಗ ಅನ್ನ ಆಯಿತು, ಹೈಗ್ರೀವ ಆಯಿತು, ಮತ್ತು ಹೂರ್ಣ ರುಬ್ಬೋದು, ಕಡ್ಲಿಬೇಳೆ ಪುಡಿ ಮಾಡೋದು ಇಷ್ಟದ ರೀ. ಈಗ ನಾನು ಒರಳೊಳಗೆ ಹೂರ್ಣ ರುಬ್ಕೋತೀನಿ, ಭಾಳ ಟೇಸ್ಟ್ ಆಗ್ತದೆ. ಅದರ ಸಲುವಾಗಿ ಇದ್ರೊಳಗೆ ನಾ ರುಬ್ಕೊಳ್ಳೋದ್ರಿ. ನಿಮ್ಗೆ ಗೊತ್ತೇ ಅದ ಆಲ್ಮೋಸ್ಟ್. ಯಾಕಂದ್ರೆ ನಾ ಮಿಕ್ಸಿಗೆ ಹಾಕಿದ್ರು ಕೂಡ ಅಷ್ಟೇ ಟೈಮ್ ತೊಗೋತಾರೆ. ಮಿಕ್ಸಿಗೆ ಹಾಕಬಾರ್ದೇನೋ ಅಂತ ಅಲ್ರಿ, ಮಿಕ್ಸಿಗೆ ಹಾಕಿದರೂ ಕೂಡ ಅಷ್ಟೇ ಟೈಮ್ ತೊಗೋತದ. ಮತ್ತು ಇವತ್ತು ನೋಡ್ರಿ, ನಮ್ಮ ಸ್ಕೂಲ್ ಸೂಟಿ ಇತ್ತು. ಮತ್ತು ಇವರಿಬ್ಬರು ಹುಡುಗರ್ದು ಇತ್ತು, ಬಟ್ ಭಾಳ ಮಂದಿ ಆಬ್ಸೆಂಟ್ ಇರ್ತಾರಮ್ಮ, ಅಷ್ಟೇನು ನಡೆಯಂಗಿಲ್ಲ ಅಂತ ತಿಳ್ಕೊಂಡು ಅವರಿಬ್ರೂ ಹೋಗಿಲ್ರಿ, ಮನೆಯೊಳಗೆ ಅಭ್ಯಾಸ ಮಾಡಿದರು. ನಮ್ಮ ಮನೆಯವರು ಕಾಲೇಜ್ಗೆ ಹೋಗಿದ್ರು. ಅವರು ನಾನು ನೀ ಸಾವಕಾಶ ಅಡುಗೆ ಮಾಡು, 12:30ಗೆ ಬರ್ತೀನಿ ಅಂತ ಹೇಳಿದ್ರು. ಹೀಗಾಗಿ ಆರಾಮಾಗಿ ಸ್ಲೋ ಆಗಿ ಅಡುಗೆ ಮಾಡೀನಿ ನೋಡ್ರಿ ಇವತ್ತು. ಏನೂ ಗಡಿಬಿಡಿ ಇದ್ದಿದ್ದಿಲ್ಲ ಅಡುಗೆಗೆ. ಮತ್ತು ಒಳ್ಳೊಳಗೆ ರುಬ್ಬಿದ ಹೂರ್ಣನೇ ಇಷ್ಟು ಟೇಸ್ಟ್ ಆಗ್ತದೆ, ನಿಮ್ಮ ಮುಂದೆ ಹೇಳ್ತೀನಿ, ಭಾಳ ಟೇಸ್ಟ್. ಇವೆಲ್ಲ ರೀ ಅಂದ್ರೆ ಯಾವ ಮಷೀನು ಗಿಷೀನು ಏನೂ ಇರಲಾರ್ದೆ ರುಬ್ಬಿದ್ದಲ್ಲ ಇದು, ಹಿಂಗಾಗಿ ಟೇಸ್ಟ್ ಇರ್ತದೆ. ನಿಮಗೂ ಕೂಡ ಗೊತ್ತಿರ್ತದೆ, ಎಷ್ಟೋ ಮಂದಿ ಮನೆಯೊಳಗೂ ಮಾಡ್ತಿರ್ತೀರಿ. ಮತ್ತು ಇನ್ನೊಂದು ರೀ, ಕುದಿಸಿದ ಕಡಬು ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟು ಕೂಡ. ಆದ್ರೆ ಬಿಸಿ ಇದ್ದಾಗ ಮಾತ್ರ ಟೇಸ್ಟ್ ರೀ ಇದು, ಆರಿದ ಮೇಲೆ ಅಷ್ಟೊಂದು ರುಚಿ ಅನ್ಸಂಗಿಲ್ಲ. ಮತ್ತು ನೀವು ಇವತ್ತು ಏನೇನು ಅಡುಗೆ ಮಾಡಿದ್ರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಹೂರ್ಣ ರುಬ್ಬೋದು ಭಾಳ ಅಂದ್ರೆ 5ರಿಂದ 6 ನಿಮಿಷ ನೋಡ್ರಿ, ಅಷ್ಟ್ರೊಳಗೆ ಹೂರ್ಣ ರುಬ್ಕೊಳ್ಳೋದು ಆಗ್ಬಿಡ್ತದ್ರಿ. ಮೊದಲೆಲ್ಲ ದೋಸೆ ಹಿಟ್ಟು, ಇಡ್ಲಿ ಇದು ಹಿಟ್ಟು ಎಲ್ಲ ಇದ್ರೊಳಗೆ ರುಬ್ಕೋತಿದ್ರಿ. ನಾವಂತೂ ಒಂದು ಸಾರಿ ರುಬ್ಬಿಲ್ರಿ. ಬಟ್ ಇದ್ರೊಳಗೆ ಏನದ ರಂಜಕ ಇವೆಲ್ಲನೇ ಟೇಸ್ಟ್ ಆಗ್ತಾವ್ರಿ. ಚಟ್ನಿ ಅಷ್ಟು ಇದ್ರೊಳಗೆ ಕಲ್ಲೊಳಗೆ ರುಬ್ಬಿದ್ದ ಟೇಸ್ಟ ಬೇರೆ ಬರೀ. ಮತ್ತು ಏನು ಎಲ್ಲ ಏನು ನಾವು ಮಿಕ್ಸರ್ ಒಳಗೆ ಹಾಕ್ಬೇಕಾದ್ರೆ ಹಾಕ್ತೀವಿ, ಅಷ್ಟ ಇದ್ರೊಳಗೂ ಹಾಕಿರ್ತೀವ್ರಿ. ಮತ್ತು ಅದು ಹೆಂಗೆ ಟೇಸ್ಟ್ ಆಗ್ತದೋ ಗೊತ್ತಿಲ್ಲ. ಅಂದ್ರೆ ನ್ಯಾಚುರಲ್ ಅನ್ನೋದು ಎಷ್ಟು ಟೇಸ್ಟಿಯಾಗಿರ್ತದೆ ನೋಡ್ರಿ. ಹಾಗೇನೆ ಮೇಕಪ್ ಕೂಡ ವಿತೌಟ್ ಮೇಕಪ್ ಸಿಂಪಲ್ ಆಗಿದ್ರೆ ಅದೊಂದು ಲುಕ್ಕ ಬೇರೆ ಇರ್ತದ್ರಿ. ಎಲ್ಲ ಹಚ್ಕೊಂಡು ನಿಂತರು ನೋಡ್ತಿರ್ತಾರೆ, ಅದನ್ನ ನೋಡಿದ್ರೆ ನಾವು ಭಾಳ ಚಂದ ಕಾಣಿಸ್ಲಿಕತ್ತೀವಿ ನೋಡ್ತಾರ ಅಂಥೇಳಿ ನಾವು ಅನ್ಕೊಂಡಿರ್ತೀವಿ. ಆದ್ರೆ ಅತೀ ಓವರಾಗಿ ಮೇಕಪ್ ಮಾಡ್ಕೊಳ್ಳೋದು ಕೂಡ ಅಷ್ಟು ಒಟ್ಟೆ ಚಂದ ಅನ್ಸಂಗಿಲ್ರಿ. ಇದು ಎಲ್ಲ ಒಂದಕ್ಕೊಂದು ರಿಲೇಟೆಡ್ ಹೆಂಗಿರ್ತಾವೆ ನೋಡ್ರಿ. ನೋಡ್ರಿ, ಈಗ ನಾನು ಕಟ್ಟಿನ ಸಾರು ಕುದಿಲಿಕ್ಕಿಟ್ಟಿದ್ದೆ, ಅದರೊಳಗೆ ಮಸಾಲೆ ಪುಡಿ ಯಾವ್ದು ಹಾಕೀನಿ ಗೊತ್ತಾಯ್ತು ಅಂತ ಅನ್ಕೋತೀನಿ. ಹುಣಸೆ ಹಣ್ಣು ಹುಳಿ ಹಾಕೀನಿ ರೀ. ಈಗೇನದ ಚೇಂಜ್ ಮಾಡ್ತೀನಿ ರೀ, ಇದನ್ನು ಸ್ಟೀಲಿಂದಕ್ಕೆ ಹಾಕ್ತೀನಿ. ಯಾಕಂದ್ರೆ ಹುಣಸೆ ಹಣ್ಣು ಹುಳಿ ಹಾಕಿದ್ರಿಂದ ಹಿತ್ತಾಳೆ ಭಾಂಡಿ ಒಳಗೆ ಇಡಂಗಿಲ್ಲ ರೀ. ಈಗ ಇದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕಿ ತಕ್ಕೊಂಡು ನಾನು ಇದ್ರೊಳಗೆ ಒಗ್ಗರಣೆ ಮಾಡಿ ಇಟ್ಕೊಂಡು ಬಿಡ್ತೀನಿ ರೀ. ಆ ಒಗ್ಗರಣೆ ಚಟ್ನಿ, ಕೋಸಂಬರಿ, ಚಿತ್ರಾನ್ನ ಮತ್ತು ಸಾರು ಎಲ್ಲ ಅದಕ್ಕೂ ಆಗ್ಬೇಕು ನೋಡ್ರಿ. ಒಂದೇ ಒಗ್ಗರಣೆ ಮಾಡಿ ತಕ್ಕೊಂಡು ಬಿಡ್ತೀನಿ. ಮೊದಲು ಬರೀ ಕುದಿಸಿ ಇಟ್ಕೊಂಡು ಬಿಡ್ತೀನಿ ರೀ. ಉಪ್ಪು ಖಾರ ಏನೇನು ಹಾಕ್ಬೇಕು ಎಲ್ಲ ಹಾಕಿ ಕುದಿಸಿ ಇಟ್ಕೊಂಡು ಬಿಡೋದ್ರಿ. ಹುಣಸೆಹಣ್ಣು ಹುಳಿ ಹಾಕೀನಿ ರೀ, ಅದಕ್ಕೆ ತಕ್ಕಂಗೆ ಸ್ವಲ್ಪ ಬೆಲ್ಲ, ರುಚಿಗೆ ತಕ್ಕಷ್ಟು ಬೆಲ್ಲ ಎಲ್ಲ ಹಾಕೀನಿ. ಇನ್ನೇನದ, ಇದನ್ನು ಒಗ್ಗರಣೆ ಮಾಡಿ ತಕ್ಕೋತೀನಿ. ಮತ್ತು ಇದು ಮಿಕ್ಸಿ ಒಳಗೆ ಮಾಡ್ಲಿಕತ್ತೀನಿ ರೀ. ಇದು ಕಡಲೆ ಪುಡಿಯಿಂದ ಮಿಕ್ಸಿ ಒಳಗೆ ಮಾಡ್ಲಿಕತ್ತೀನಿ ರೀ. ರುಬ್ಕೋತೀನಿ ಕೂಡ್ಲಿಲ್ಲ ರೀ. ಇದನ್ನು ಮಿಕ್ಸಿಗೆ ಹಾಕಿ ತಕ್ಕೋತೀನಿ. ಇದಕ್ಕೇನದ, ನಾನು ಸ್ವಲ್ಪ ಉಪ್ಪು ಹಾಕಿ ಮಿಕ್ಸಿ ಹಾಕೋತೀನಿ ರೀ. ಇದ್ರೊಳಗೆ ಏನದ, ಮೊನ್ನೆ ಮಾಡಿದ್ನಲ್ರಿ ನಾನು, ಜೀರಿಗೆ, ಮೆಣಸು, ಇಂಗು ಕೂಡಿಸಿದ ಮಸಾಲೆ ಪುಡಿ ಅದ, ಅದೇ ಮಸಾಲೆನ ಹಾಕೀನಿ. ಅದ್ರೊಳಗೆ ಸ್ವಲ್ಪ ಚಟ್ನಿ ತೆಗ್ದೀನಿ. ಇದಕ್ಕೆಲ್ಲದಕ್ಕೂ ಆಗಳೇನು ಒಗ್ಗರಣೆ ಮಾಡಿ ಇಟ್ಟಿದ್ನಲ್ರಿ, ಆ ಒಗ್ಗರಣೆನ ಆ್ಯಡ್ ಮಾಡಿಬಿಡ್ತೀನಿ ರೀ. ಮುಗ್ದು ನೋಡ್ರಿ, ಭಾಳ ಸಿಂಪಲ್ ಆದ ಅಡಿಗೆ. ಇವತ್ತೇನು ಅಷ್ಟೊಂದು ಏನು ಗದ್ದಲ ಹಾಕ್ಕೊಂಡಿಲ್ಲ. ನಾಗಪ್ಪನಿಗೆ ಪ್ರಿಯವಾದ ಕುದಿಸಿದ ಕಡುಬು ಮಾಡೇನ್ರಿ. ಮತ್ತು ತಂಬಿಟ್ಟು ನೈವೇದ್ಯ ಅಂತೂ ಆಗ್ಯದ, ನಿನ್ನೆನೂ ಆಗ್ಯದ, ನಾವು ಮಾಡೀವಿ, ಇವತ್ತು ಕೂಡ ಆಗ್ಯದ. ಮತ್ತು ಇದ್ರೊಳಗೆ ಎಲ್ಲಾನು ನೈವೇದ್ಯಕ್ಕೆ ಅಲ್ರಿ, ಕೆಲವೊಂದು ನೈವೇದ್ಯಕ್ಕವ, ಕೆಲವೊಂದಿಷ್ಟು ಇನ್ನೊಂದು ಮಸಾಲೆ ರೈಸ್ ಒಂದು ಮಾಡೇನ್ರಿ. ಅದನ್ನು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂದ್ರೆ 12:30ಗೆ ನಮ್ಮ ಮನೆಯವ್ರು 12ಕ್ಕೆ ಫೋನ್ ಹಚ್ಚಿದ್ರಲ್ಲ ಬರ್ತೀನಿ ಅಂತ. ಆವಾಗ ಅನ್ನ ಒಂಚೂರು ಕಡಿಮೆ ಆಗ್ತದೇನೋ ಅಂಥೇಳಿ 12:10ಕ್ಕೆ ಮಸಾಲೆ ರೈಸ್ ಮಾಡಿದೆ. ಸ್ವಲ್ಪ ಗಡಿಬಿಡಿ ಒಳಗೆ ಮಾಡಿದೆ, ಖರೆ ಭಾಳ ಟೇಸ್ಟ್ ಆಗಿತ್ತು. ಅದು ರೆಸಿಪಿ ಶೇರ್ ಮಾಡಬೇಕು ಅಂಥೇಳಿ ಈಗ ಅನ್ನಿಸ್ತು. ಇನ್ನೊಂದು ಸರಿ ಮಾಡಿದಾಗ ಅದನ್ನು ಶೇರ್ ಮಾಡ್ಕೋತೀನಿ ರೀ. ಇನ್ನೇನದ, ಕುದಿಸಿದ ಕಡುಬು ಮಾಡೋಣಂತ್ರಿ. ನನಗೆ ಕುದಿಸಿದ ಕಡುಬು ಮಾಡಲಿಕ್ಕೆ ಈ ತಟ್ಟೆ ಇಡ್ಲಿ ಪಾತ್ರೆ ಭಾಳ ಇದು ಆಗ್ಬಿಟ್ಟದ ನೋಡ್ರಿ, ಹೆಲ್ಪ್ ಆಗ್ಬಿಟ್ಟದ ನೋಡ್ರಿ. ಅದ್ರೊಳಗೆ ಒಂದ್ರಾಗ ಎರಡು, ಒಂದು ಪ್ಲೇಟ್ನಾಗ ಎರಡು ಮೂರು ಆರಾಮಾಗಿ ಇಡ್ಬೋದು ರೀ. ನಾನು ಎರಡೆರಡು ಇಟ್ಟೀನಿ ರೀ. ಮತ್ತು ಬೇಕಾದಂಗೆ ಎರಡು ಮೂರು ಮೂರು ಇಟ್ಟರು ಸತೇಕ ಒಂದೇ ಸತಿಕ ಎಲ್ಲ ಆಗಿ ಬಂದ್ಬಿಡ್ತಾವ. ಆ ತಟ್ಟೆ ಇಡ್ಲಿ ಪಾತ್ರೆ ಒಂದು ಭಾಳ ಇದು ಆಗ್ಯದ. ನನ್ನ ಮಗಳು ಭಾಳ ಹಠ ಮಾಡಿ ತಟ್ಟೆ ಇಡ್ಲಿ ತೊಗೊಂಬರೋಣ ಅಂತ ತಂದ್ಲು ಅಂತ ಹೇಳಿದ್ನಲ್ರಿ. ಈಗೊಂದು ಸರಿ ನಾನು ತಟ್ಟೆ ಇಡ್ಲಿ ಮಾಡಿದಾಗ ನಿಮ್ಮ ಜೊತೆ ಅದನ್ನು ಹೇಳೀನಿ ಎಲ್ಲ ಹೆಂಗೆ ತಂದ್ವಿ ಅಂತ ಹೇಳಿ. ಮತ್ತು ಮೊನ್ನೆ ಕಡಬಿಗೆ ಒಬ್ಬರು ಯಾರೋ ಕಮೆಂಟ್ ಮಾಡಿದ್ರಿ, ಮುರುಗಿ ಮಾಡ್ರಿ, ಹೊಳ್ಳಿಸಿ ಹೊಳ್ಳಿಸಿ ಇಡೋದ್ರಿಂದ ಹೊಳ್ಳಿ ಹೊಳ್ಳಿ ಎಲ್ಲ ಕಾರ್ಯಕ್ರಮಗಳು, ಒಳ್ಳೊಳ್ಳೆ ಕಾರ್ಯಕ್ರಮಗಳು ಹೊಳ್ಳೊಳ್ಳೆ ಮಾಡೋದಾಗ್ತದ, ಅದಕ್ಕೆ ಹೊಳ್ಳಿಸೋದು ಅಂತೇನೋ ಮೀನಿಂಗ್ ಇತ್ತು, ಅದು ಸೇರ್ತು ನನಗೆ. ಹೀಗಾಗಿ ನಾನು ಇವತ್ತು ಮುರುಗಿ ಮಾಡೀನಿ ನೋಡ್ರಿ. ಯಾಕಂದ್ರೆ ನಮ್ಮ ಮುರುಗಿ ನಮ್ಮ ಹುಡುಗರು ಭಾಳ ಇಷ್ಟಪಡಲ್ರಿ ಇದು. ಅದು ಏನಮ್ಮ ಗಂಟಾಗಿ ಬರ್ತದೆ ಬಾಯೊಳಗೆ ಅಂತಾವ. ಹಿಂಗಾಗಿ ನಾನು ಅದನ್ನು ಮಾಡೋದು ಕಡಿಮೆ. ಬಟ್ ನೀವು ಹೇಳಿದ್ರಲ್ಲ, ಅದಕ್ಕೂ ಕೂಡ ನಾನು ರೆಸ್ಪೆಕ್ಟ್ ಮಾಡ್ತೀನಿ. ನೀವು ಹೇಳ್ದಂಗೆ ನಾನು ಅದನ್ನು ಹೊರಳಿ ಮಾಡಿ ಹೊರಳಿ ಮಾಡಿ ಮಾಡ್ಲಿಕತ್ತೀನಿ ರೀ. ಸುರುಳಿ ಸುರುಳಿ ಮಾಡೋದ್ರಿಂದ ಹೊರಳಿ ಹೊರಳಿ ಫಂಕ್ಷನ್ ಆಗ್ತಾವೆ, ಹೌದಿಲ್ರಿ? ಕರೆಕ್ಟ್ ಅದ ನಂದು? ನೋಡ್ರಿ, ನಾನು ಹಿಂಗೆ ಮಾಡೀನಿ, ನೀವು ಇದಕ್ಕಿಂತ ಬೆಸ್ಟ್ ಮಾಡ್ತಿರ್ಬೋದು ಅಂತ ಅನ್ಕೊಂಡೀನಿ.
ಇನ್ನು ಶ್ರಾವಣ ಮಾಸ ಹಬ್ಬಗಳ ಸಂಭ್ರಮವೇ ಸಂಭ್ರಮ ನೋಡ್ರಿ. ಇನ್ನೇನದ ಹೋಳ್ಗೆ, ಕಡಬ, ಪಾಯಸ, ಅನ್ನ ಇವಂತ ಕಾಮನ್ ಥಿಂಗ್. ಯಾಕಂದ್ರೆ ಭಕ್ರಿ ತಿನ್ನುವುದೇ ರೇರ್ ಅನ್ನೋಂಗೆ ಆಗ್ಬಿಡ್ತದ. ಮತ್ತು ನಾಳೆ ಕೂಡ ಸ್ಪೆಷಲ್ ಅದ. ಮತ್ತು ಇನ್ನೂ ಒಂದು ಹೇಳಬೇಕಾಗಿತ್ತು. ಮೊನ್ನೆ ಒಬ್ಬರು ಒಂದು ಕ್ವಶನ್ ಕೇಳಿದ್ರಿ ನಿನ್ನೇನು, ಶುಕ್ರವಾರ ಲಕ್ಷ್ಮೀ ಪೂಜಾ ಒಂದು ಗ್ಯಾಪ್ ಆದ್ರೆ ನೆಕ್ಸ್ಟ್ ನಾವು ಯಾವಾಗ ಮಾಡಬೇಕು ಅಂಥೇಳಿ. ಶ್ರಾವಣ ಮಾಸ ಎಲ್ಲ ಡೇಸು ಭಾಳ ಇಂಪಾರ್ಟೆಂಟ್ ರೀ. ಹಂಗೇನ್ರ ಗ್ಯಾಪ್ ಆದ್ರೆ ಮಿಡಲ್ ಡೇ ಒಳಗೆ ಮಾಡ್ರಿ, ನಡೀತದ. ಮತ್ತು ಯಾವುದೇ ಒಂದು ಈಗ ಶುಕ್ರವಾರ ಹೆಂಗೆ ಎಲ್ಲಾನು ಶುಕ್ರವಾರ ಇದ್ದಂಗೆ ರೀ, ಅಷ್ಟೇ ಮಹತ್ವದ ದಿವಸಗಳು ಶ್ರಾವಣ ಮಾಸದೊಳಗೆ ಎಲ್ಲ ದಿವಸಗಳು ನೋಡ್ರಿ. ಶುಕ್ರವಾರಕ್ಕೆ ಎಷ್ಟು ಮಹತ್ವದ, ಶನಿವಾರಕ್ಕೂ ಕೂಡ ಅಷ್ಟ ಮಹತ್ವದ ರೀ. ಹಂಗೆ ನೀವು ನಡು ಏನ್ರ ಗ್ಯಾಪ್ ಆದ್ರೆ ಶನಿವಾರನೂ ಮಾಡ್ಬೋದು. ಯಾಕಂದ್ರೆ ಸಂಪತ್ ಶುಕ್ರವಾರ ಸಂಪತ್ ಶನಿವಾರ ಅಂತ ಹೇಳಿ ಹೇಳ್ತೀವಿ. ನೀವು ಮಂಗಳವಾರ ಯಾವಾಗ ಮಾಡ್ತೀರಿ ಮಾಡ್ರಿ, ನಡುವ ಕವರ್ ಮಾಡ್ಕೋಬೋದು. ಮತ್ತು ಇನ್ನೂ ಒಂದು ಪ್ರಶ್ನೆ, ನಾಗಪ್ಪಗ ಡೇಟ್ 3 ಡೇಸ್ 4 ಡೇಸ್ ಆದಮೇಲೆ ಹಾಕ್ಲಿಕ್ಕೆ ಬರ್ತದೇನು ಅಂತಂದ್ರೆ, ದಯಮಾಡಿ ಹಂಗಿತ್ತಂದ್ರೆ ಹಾಕ್ಲಿಕ್ಕೆ ಹೋಗಬೇಡ್ರಿ ಅಂತ ನಾನು ನಿಮ್ಗೆ ಕಮೆಂಟ್ ಮಾಡಿ ತಿಳಿಸಿದ್ದೆ. ಆದರೂ ಕೂಡ ಹೇಳಲಿಕ್ಕತ್ತೀನಿ, ನಾಗಪ್ಪ ಅಂತೇನದ ಅಲ್ರಿ, ಭಾಳ ಮಡಿ ಮಡಿ ಅಂದ್ರೆ ಇಂಥ ವಿಷಯನಾಗೆ ಭಾಳ ಮಡಿ ಇರ್ತದ್ರಿ. ಫುಲ್ ಮನಸ್ಸು ಶುದ್ಧ, ನಾವು ಶುದ್ಧ ಇರಬೇಕು. ಅದಕ್ಕೆ ನಾಗಪ್ಪಂದು ಮತ್ತು ದೋಷ ಇವೆಲ್ಲ ಒಂದು ಸಾರಿ ಅಂದ್ರೆ ಅಂಟ್ಕೊಂಡ್ರೆ ಅವನು ಅವುಗಳಿಂದ ಬಿಡುಗಡೆ ಆಗಲಿಕ್ಕೆ ಮತ್ತೆ ಎಷ್ಟೊಂದು ನಾವು ಏನೇನೋ ಮಾಡಬೇಕಾಗ್ತದೆ. ನನಗೆ ಗೊತ್ತಿದ್ದಿದ್ದು ಹೇಳೇನ್ರಿ, ಮತ್ತು ಹೆದರ್ಲಿಕ್ಕೆ ಹೋಗಬೇಡ್ರಿ. ಗೊತ್ತಿಲ್ಲದೆ ಮಾಡಿದ ತಪ್ಪು ತಪ್ಪಿನ ಲಿಸ್ಟ್ನ್ಯಾಗ ಬರಂಗಿಲ್ಲ. ಆದರೂ ಕೂಡ ಪಾಪ ಕೇಳಿರಿ ಅಂದ್ರೆ ನಿಮಗೆ ಗೊತ್ತಿರ್ತದ ಅಂತ ಅನ್ಕೋತೀನಿ. ನನಗೆ ತಿಳಿದದ್ದನ್ನು ಹೇಳೇನಿ, ನನ್ನ ಕಡೆಯಿಂದ ಹರ್ಟ್ ಆಗಬಾರ್ದು ಅಂತ ತಿಳ್ಕೊಂಡು. ಮತ್ತು ಕೆಲವೊಂದು ಪ್ರಶ್ನೆಗಳಿಗೆ ಆನ್ಸರ್ ಮಾಡಲಿಕ್ಕೆ ಬಹಳ ಕಷ್ಟ ಆಗ್ಬಿಡ್ತದ. ಅವು ಕೆಲವೊಂದು ನಾವ ತಿಳ್ಕೊಳ್ಳೋದ್ರಿ. ಇಂಥವೆಲ್ಲ ದೇವರ ವಿಷಯದೊಳಗೆ ಇವು ಮಂತ್ಲಿ ಪೀರಿಯಡ್ಸು ಇವೆಲ್ಲ ಇದ್ದಾಗ 4 ದಿವಸ ದಯಮಾಡಿ ಒಟ್ಟ ಏನೂ ಮಾಡಲಿಕ್ಕೆ ಹೋಗಬೇಡ್ರಿ. 5 ದಿವಸದ 5ನೇ ದಿವಸ ಅಥವಾ 6ನೇ ದಿವಸದಿಂದನೇ ಚಾಲು ಮಾಡ್ರಿ. ಏನು ಗ್ಯಾಪ್ ಆದ್ರೆ ಏನೂ ಆಗಂಗಿಲ್ರಿ. ಯಾಕಂದ್ರೆ ಅದೇನು ದೋಷ ಬರಂಗಿಲ್ಲ, ಏನಿಲ್ಲ. ಮತ್ತೆ ನಾವು ನೆಕ್ಸ್ಟ್ ಯಾವಾಗ ಮಾಡಿದ್ರು ಅದೇ ಭಕ್ತಿ ಪೂರ್ವಕವಾಗಿ ಮಾಡಿದ್ರು ದೇವರು ಸ್ವೀಕಾರ ಮಾಡ್ತಾನ್ರಿ, ಏನ್ ತಪ್ಪಿಲ್ಲ. ಯಾಪಿ ಒಂದು ಇಲ್ಲ ರಂಗೋಲಿ ಹಾಕೊಳ್ಳೋ ತನಕ ಬಾರೆ ವೆಂಕಟರಮಣಿ ಹಾಡಾಡ್ ಬರ್ರಿ. ಲಕ್ಷ್ಮೀ ದೇವಿದ ಅದೇ ಹಾಡ್ತೀರಿ?
ಬಾರೆ ವೆಂಕಟರಮಣಿ. ಬಾರೆ ವೆಂಕಟರಮಣಿ
ಬರ್ತದಲ್ಲ? ನಾ ಇಲ್ಲೆಲ್ಲ ರಂಗೋಲಿ ಹಾಕೋತೀನಿ ಒಂಚೂರು. ಅಡಿಗೆ ಮುಟ್ಟಿಯ ಮತ್ತೆ?
ಇಲ್ಲ, ಮುಟ್ಟ. ಸ್ವಲ್ಪ ಹಿಂದೆ ಸ್ವಲ್ಪ. ಅದನ್ನ ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ, ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ, ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ ಪಾರಾಯಣ ಕೇಳೆ, ಬಾರೆ ವೆಂಕಟರಮಣಿ ಪಾರಾಯಣ ಕೇಳೆ, ಚಾರುವದನ ಉಪಹಾರ ಕಾಲಕ್ಕೆ ನಿತ್ಯ ಬಾರೆ ವೆಂಕಟರಮಣಿ. ಏನು ಪುಣ್ಯವೇ ನಂದು ಪಾರಾಯಣಿ ನೀನೆ ಕೇಳುತ್ತ ಬಂದು, ಹೀನ ಮಾನವನಿಗೆ ನೀನು ಬರುವೆಯೆಂಬೋ, ಹೀನ ಮಾನವನಿಗೆ ನೀನು ಬರುವೆಯೆಂಬೋ, ಜ್ಞಾನವಿಲ್ಲದೆ ಉಚ್ಚ ಸ್ಥಾನದೊಳಗೆ ಕೊಡೆ ಬಾರೆ ವೆಂಕಟರಮಣಿ. ಸ್ವಪ್ನದೊಳು ಬರುವಿ ಶ್ರೀ ಶ್ರೀದೇವಿ ಕ್ಷಿಪ್ರತನದಿ ಪೋಗುವಿ, ಸರ್ಪಶಯನ ನಮ್ಮಪ್ಪ ಗೋಕುಲ ಬಾಲ, ಸರ್ಪಶಯನ ನಮ್ಮಪ್ಪ ಗೋಕುಲ ಬಾಲ, ನಪ್ಪಿ ಕೊಂಬುವ ಸುಖವಪ್ಪಿಸೆ ಬೇಗನೆ ಬಾರೆ ವೆಂಕಟರಮಣಿ. ಎಲ್ಲ ದೇವತೆಗಳನ್ನು ತಡೆದಿಹೆ ಫುಲ್ಲವಾರಿ ಜನಯನೇ, ಗೊಲ್ಲ ಬಾಲನ ಪದ ಪಲ್ಲವ ನೋಡದೆ, ಗೊಲ್ಲ ಬಾಲನ ಪದ ಪಲ್ಲವ ನೋಡದೆ, ನಿಲ್ಲವಲ್ಲದು ಮನಸ್ಸೊಲ್ಲು ಲಾಲಿಸಿ ಬೇಗ ಬಾರೆ ವೆಂಕಟರಮಣಿ. ಮಂಗಳಾಂಗಿಯೇ ನಿನ್ನ ಕಾಣದೆ ಬಲು ಭಂಗ ಪಡುವೆ ನಮ್ಮ, ಗಂಗಾ ಜನಕ ಸಿರಿ ರಂಗನಂತದಿ ಕುಳಿತು, ಗಂಗಾ ಜನಕ ಸಿರಿ ರಂಗನಂತದಿ ಕುಳಿತು, ಭೃಂಗ ಕುಂತಳೆ ಹೃದಯಾಂಗದೊಳಗಡೆ ಬಾರೆ ವೆಂಕಟರಮಣಿ. ಇಂದಿರೇಶನ ರಾಣಿ ಎನ್ನಯ ಮನ ಮಂದಿರದೊಳು ಬಾನಿ, ನಂದ ಗೋಕುಲ ಬಾಲ ನಿಂದು ಕರದೊಳೆತ್ತಿ, ನಂದ ಗೋಕುಲ ಬಾಲ ನಿಂದು ಕರದೊಳೆತ್ತಿ, ತಂದು ತೋರಿಸೆ ಅರವಿಂದ ನಯನೆ ಲಕ್ಷ್ಮಿ ಬಾರೆ ವೆಂಕಟರಮಣಿ, ಬಾರೆ ವೆಂಕಟರಮಣಿ ಶ್ರೀ ಶ್ರೀದೇವಿ ಬಾರೆ ವೆಂಕಟರಮಣಿ.
ಚಂದ ಇಷ್ಟೇ ಅಂದ್ರೆ ದಿನ ಹಾಡ್ಲಿಕ್ಕಂತೂ ಆಗಂಗಿಲ್ಲ ಅಪ್ಪಿ. ಹಿಂಗ ಹಬ್ಬ ಹುಣ್ಣಿಮೆ ಇದ್ದಾಗ, ಆಮೇಲೆ ಲಕ್ಷ್ಮೀ ಪೂಜಾ, ರಾಯರ ಆರಾಧನೆ ಹಿಂಗೆಲ್ಲ ಮಾಡ್ಬೇಕಪ್ಪ.
ತಾರತಮ್ಯದ ಪ್ರಕಾರ.
ತಾರತಮ್ಯ ಪ್ರಕಾರ ಭಜನೆ ಮಾಡ್ಬೇಕು ಅಂದ್ರೆ ನಿಮ್ಗೆ ಗೊತ್ತಾಗ್ತದೆ. ಇನ್ನೇನದ ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ ರೀ. ನಾನು ಅವು ಬೆಳ್ಳಿ ತಟ್ಟಿ ಖಾಲಿ ಮಾಡಿ ಇಟ್ಕೊಂಡಿರಿ, ನನಗೆ ಗೊತ್ತಾಯ್ದಿದ್ದಿಲ್ಲ. ಎಲಿ ತೊಗೊಂಬಂದಿಟ್ಟಾಳ್ರಿ ನನ್ನ ಮಗಳು. ಮುಂಜಾನೆ ಸಂತಿಗೆ ಹೋಗಿದ್ಲಕ್ಕಿ, ಶುಕ್ರವಾರ ಸಂತಿಗೆ ತೊಗೊಂಡು ಬಂದಿಟ್ಟಾಳ್ರಿ. ನನಗದು ಲಕ್ಷ್ಯ ಇಲ್ಲ. ಅವು ಎರಡು ಬೆಳ್ಳಿದು ಅದರೊಳಗೆ ಬಡಿಸ್ಬೇಕು, ಒಂದು ಸಣ್ಣದು ಇದ್ರೊಳಗೆ ಒಂದು ದೊಡ್ಡದ್ರಾಗ ಅಂಥೇಳಿ ನಾನು ಇದು ಮಾಡಿದ್ದೆ. ಈಗೇನದ ಮತ್ತೆ ನೆನಪಾಯ್ತು. ಈಗ ಮೊದಲು ಮಂಡಲ ಹಾಕ್ಕೊಂಡು ರಂಗೋಲಿ ಹಾಕಿ ಇಡ್ತೀನಿ ರೀ. ಇಟ್ಟು ನಮ್ಮ ಮನೆಯವರು ಬರ್ತಾರೆ ಈಗ ಇಷ್ಟ್ರಾಗೆ, ನೈವೇದ್ಯ ಮಾಡಿ ಊಟ ಮಾಡೋದ್ರಿ. ವಂದಿತಾಶೇಷವಂದ್ಯೋರುವೃಂದಾರಕಂ ಚಂದನಾಚರ್ಚಿತೋದಾರಪೀನಾಂಸಕಂ ಇಂದಿರಾ ಚಂಚಲಾಪಾಂಗನೀರಾಜಿತಂ ಮಂದರೋದ್ಧಾರಿವೃತ್ತೋದ್ಭುಜಾ ಭೋಗಿನಂ ಪ್ರೀಣಯಾಮೋ ವಾಸುದೇವಂ. ದೇವತಾಮಂಡಲಾಖಂಡಮಂಡಲಂ ಪ್ರೀಣಯಾಮೋ ವಾಸುದೇವಂ.
ಮೋಹನ ಬೆಳಗಿರಿ ನಾರಿಯ ರೂಪಿಗೆ, ಆದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ. ಬುಗುಡೆ ಮುತ್ತಿನ ಬಾಲೆಗಳು ಸಡಗರದಿಂದ ಕುಮಾರಿ ಒಡೆಯರು ಮೋಹನ ಮಡದಿಗೆ. ಆರತಿ ಬೆಳಗಿರಿ ನಾರಿಯ ರೂಪಿಗೆ, ಆದಿ ಕೊಲ್ಹಾಪುರದ ಮಹಾಲಕ್ಷ್ಮಿಗೆ.
ಮಂಗಲ. ಮತ್ತು ಇನ್ನೊಂದು ಅದು ಏನು ತೋರಿಸಿದ್ರಿ ಅಂತ ಗೊತ್ತಾಗ್ಲಿಲ್ಲ ಅಂತ ಹೇಳ್ಬೇಡ್ರಿ. ಚಟ್ನಿ ರೀ ಅದು. ಒಂದೆರಡು ಕ್ಲಿಪ್ಸ್ ಉಳಿದಿದ್ದು, ಹಂಗಾಗಿ ಮತ್ತೆ ಅವನ್ನ ಲಾಸ್ಟಿಗೆ ಆ್ಯಡ್ ಮಾಡಿದ್ದೆ. ಇದು ನೆಲ್ಲಿಕಾಯಿ ಚಟ್ನಿ ರೀ. ನೆಲ್ಲಿಕಾಯಿ ಹೆರಕ್ಲ, ಅದರೊಳಗೆ ಏನದ ಜೀರಿಗೆ, ಮೆಣಸಿನ ಮಸಾಲೆ, ಸ್ವಲ್ಪ ಉಪ್ಪು, ಬೆಲ್ಲ ಹಾಕಿ ಮಿಕ್ಸಿ ಮಾಡಿದ್ದೆ. ಆಮೇಲೆ ಒಗ್ಗರಣೆ ಹಾಕಿದ್ದೆ ರೀ. ಇವತ್ತಿನ ಪೂಜಾ ನಮ್ಮನೆ ಲಕ್ಷ್ಮೀ ಪೂಜಾ ರೀ. ಮತ್ತು ಹೇಳಿದ್ನಲ್ರಿ, ಕಮಲದ ಹೂವು, ಗುಲಾಬಿ ಹೂವು ತೊಗೊಂಡು ಬಂದಿದ್ರು ನನ್ನ ಮಕ್ಕಳು ಅಂಥೇಳಿ. ಇವತ್ತಿನ ಸಂಭ್ರಮನೇ ಸಂಭ್ರಮ, ಎಲ್ಲರ ಮನೆಯಲ್ಲೂ ಸಂಭ್ರಮ ಸಡಗರ ಇವತ್ತು ಇದ್ದೇ ಇರ್ತದ. ಇವತ್ತಿನ ಪೂಜೆ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಅದು ಕನಕಧಾರ ಲಕ್ಷ್ಮೀ ಪೂಜಾ ರೀ.